ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತಿನ ವಿಡಿಯೋಲಿ ಮನಕತ್ತೂರಿನ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ Maha divya rathotsava ಯಾವ ರೀತಿ ಇತ್ತು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮನಕತ್ತೂರಿನ ಶ್ರೀ kalabhairaveshwara swamy ದೇವಸ್ಥಾನ ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂಥ ಒಂದು ದೇವಸ್ಥಾನ, ಅಪಾರ ಮಹಿಮೆಯ ಒಂದು ಸನ್ನಿಧಾನ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಈ ಒಂದು ಕ್ಷೇತ್ರದ ಬಗ್ಗೆ ಡೀಟೇಲ್ ವಿಡಿಯೋನ ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಅಸಂಖ್ಯಾತ ಭಕ್ತರು ಮನಕತ್ತೂರಿನ ಕಾಲಭೈರವೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಬರ್ತಾರೆ. ಯಾಕೆಂದರೆ ಅಪಾರ ಮಹಿಮೆಯ ಒಂದು ಕ್ಷೇತ್ರ ಅಂತ ಮುಂಚೆನೇ ಹೇಳಿದೆ. ನಾನು ಕೂಡ ಈ ಒಂದು ಸನ್ನಿಧಾನಕ್ಕೆ ಹೋಗಿದ್ದೀನಿ. ಇಲ್ಲಿನ ಒಂದು ಶಕ್ತಿ ಅಪಾರ ಅಂತ ಹೇಳ್ಬೋದು. ನಂಬಿ ಬಂದ ಭಕ್ತರ ಅಭಿಷ್ಟಗಳನ್ನು ಸ್ವಾಮಿ ಈಡೇರಿಸ್ತಾರೆ. ಅದು ಎಂಥದ್ದೇ ಕೋರಿಕೆ ಇರಲಿ, ಖಂಡಿತವಾಗ್ಲೂ ಈಡೇರುತ್ತೆ. ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಿ ಬಂದರೆ ಸಾಕು, ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಏಕೆಂದರೆ ಸ್ವಾಮಿಯ ಅನುಗ್ರಹ ಅನ್ನೋದು ಅಷ್ಟು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಈ ಒಂದು ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ ಮನಕತೂರು, banavara ಹೋಬಳಿ, arsikere ತಾಲೂಕು, ಹಾಸನ ಜಿಲ್ಲೆ. ಈ ದೇವಸ್ಥಾನನೂ ಅಷ್ಟೇ ತುಂಬಾ ಸುಂದರವಾಗಿದೆ. ನಾನು ವಿಡಿಯೋ ಮಾಡಿದ್ದೀನಿ, ನೀವು ವಿಡಿಯೋನ ತಪ್ಪದೆ ನೋಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾಕೆಂದರೆ ಇಂತಹ ಒಂದು ಸುಂದರವಾದಂತಹ ದೇವಸ್ಥಾನ ನೋಡಲೇಬೇಕು, ಹಾಗೆ ಈ ದೇವಸ್ಥಾನದ ಮಹಿಮೆನ ನೀವು ಕೂಡ ತಿಳ್ಕೊಳ್ಳೇಬೇಕು. ಹಾಗಾಗಿ ವಿಡಿಯೋಲಿ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋಲಿ ನಾನು ಮಹಾದಿವ್ಯ ರಥೋತ್ಸವದ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗಿ.
ಈಗ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಅದ್ಭುತವಾದಂತಹ ಅಲಂಕಾರ ಹೇಗಿದೆ, ಹಾಗೆ ಸ್ವಾಮಿಗೆ ಮಾಡ್ತಾ ಇರುವಂತಹ ಮಹಾಮಂಗಳಾರತಿಯ ವಿಡಿಯೋನ ನಾನು ನಿಮ್ಮ ಜೊತೆ ಕೂಡ ಈಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಜಕ್ಕೂ ಅಲಂಕಾರ ಅಂತೂ ತುಂಬಾ ಸುಂದರವಾಗಿತ್ತು. ನೀವು ಸ್ವಾಮಿಯ ದರ್ಶನವನ್ನು ಪಡೆದು ಧನ್ಯರಾಗಿ. ಈ ಒಂದು ಕ್ಷೇತ್ರದ ಇನ್ನೊಂದು ವಿಶೇಷತೆ ಹೇಳಬೇಕು ಅಂದರೆ, ನಾನು ಈ ಒಂದು ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ Appane ಆಗೋದನ್ನು ಕೂಡ ನೋಡಿದೆ. ಇಲ್ಲಿ ಭಕ್ತರು ಬಂದು ಅಪ್ಪಣೆಯನ್ನು ಕೇಳ್ತಾರೆ, ಅಂದರೆ ಅವರ ಕೋರಿಕೆಗಳು ನೆರವೇರುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇಟ್ಟಾಗ ಇಲ್ಲಿ ಸ್ವಾಮಿಯವರು ಅಪ್ಪಣೆಯನ್ನು ಕೂಡ ಕೊಡ್ತಾರೆ. ಇದು ಇಲ್ಲಿನ ಮತ್ತೊಂದು ವಿಶೇಷತೆ ಅಂತ ಹೇಳ್ಬೋದು. ಅಂದರೆ ಈ ಒಂದು ಸನ್ನಿಧಾನಕ್ಕೆ ಬಂದು ಸ್ವಾಮಿಯಲ್ಲಿ ಏನೇ ಕೇಳ್ಕೊಂಡ್ರು ಅದು ಖಂಡಿತವಾಗ್ಲೂ ಆಗುತ್ತೆ. ಏಕೆಂದರೆ ಸ್ವಾಮಿ ಅಷ್ಟು ಅನುಗ್ರಹವನ್ನು ಪ್ರತಿಯೊಬ್ಬರಿಗೂ ಮಾಡೇ ಮಾಡ್ತಾರೆ, ಅದಂತೂ ಸಂಶಯವೇ ಇಲ್ಲ. ಏಕೆಂದರೆ ಸಾಕಷ್ಟು ಉದಾಹರಣೆಗಳನ್ನು ಕೂಡ ನಾವು ನೋಡ್ಬೋದು, ಅಷ್ಟು Mahime ನಡೆದಿದೆ. ನೀವು ಕೂಡ ಒಮ್ಮೆ ತಪ್ಪದೆ ಈ ಒಂದು ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಪಡೀರಿ. ನಿಮ್ಮ ಎಂಥದ್ದೇ ಕೋರಿಕೆ ಇರಲಿ, ಈ ಒಂದು ಕ್ಷೇತ್ರಕ್ಕೆ ಬಂದು ಕೇಳ್ಕೊಂಡೋಗಿ, ಖಂಡಿತವಾಗ್ಲೂ ಆ ಒಂದು ಕೋರಿಕೆ ನೆರವೇರುತ್ತೆ. ಸ್ವಾಮಿ ನಂಬಿ ಬಂದ ಭಕ್ತರ ಪ್ರತಿಯೊಂದು ಕೋರಿಕೆಗಳನ್ನು ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಹಾಗೆಯೇ ಈ ವಿಡಿಯೋ ಮುಖಾಂತರ ನಾನು ಸಂತೋಷ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಮನಕತ್ತೂರಿನಲ್ಲಿ ನಡೆದಂತಹ Maha divya rathotsava ಹೇಗಿತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.